ಹಾಂ.
ಮಖ ತೋರಿಸ್ತಿದೆ ಅಂದರೆ ಬರೀ ಮಖ ಏನಿಲ್ಲ. You are
ಚಮಚ. ಇಲ್ಲೇ ಹಾಕಿದ್ದಾರೆ. ಏನಿದು, ಇದೇನಾ?
ಸಾರಿ.
ಅಲ್ಲಿ ಇದಿಲ್ಲ ಕಾರ್ಡ್ ಅದೇನು.
ಡೆಕಾಥ್ಲಾನ್ ಬರೆ skating ತಗೊಳಕ್ಕೆ ಬಂದ್ವಿ ನಾವು. ಮಕ್ಕಳದೆಲ್ಲ ಇಲ್ಲಿ ಇಟ್ಟಿದ್ದಾರೆ. ನಮ್ಮ ಬಿಂದಿ ಇಲ್ಲಿ ಕೂತಿದ್ದಾಳೆ. ಇಷ್ಟಿದೆ ಇದರಲ್ಲಿ. ಇವಾಗ ಯಾವ್ದು ತೊಗೊತಾಳೆ ನಮ್ಮ ಬಿಂದ್ಯಾ ಅಂತ ನೋಡಬೇಕು. ಇದೆಲ್ಲ ಆ ಕಡೆ ಇರೋದೆಲ್ಲ ದೊಡ್ಡವ್ರದ್ದು, ಈ ಕಡೆ ಇರೋಲ್ಲ ಚಿಲ್ಡ್ರನ್ಸ್ದು, ಮಕ್ಕಳದ್ದು.
Somewhere 18 kg.
30.
Touch the knees. We have to follow the instructions.
ಇದು ವೆಯ್ಟ್ ಚೆಕ್ ಮಾಡೋದಾ?
ವೇಟ್ ಅಲ್ಲ, ಹೈಟ್.
ಹೈಟ್.
ಸರ್, ಇದು 20 kg ಮೇಲೆ ತಡೆಯಲ್ಲ ವೇಟ್.
ಓಕೆ.
Sit.
Weighing machine ಇಲ್ವಾ ಇಲ್ಲಿ?
What's your name, madam?
Bindya.
Huh?
Bindya.
Bindya, come on, stand up. Stand.
First time
Stand, stand. Leave your hands.
ಅವರು ಇವರು ಮಾಸ್ಟರ್, ಅದೇ ನೀವೇ ಅದನ್ನು ಸೆಟ್ಟಿಂಗ್ ಮಾಡ್ಕೊಡ್ತೀರಲ್ಲ.
ಅವನಿಗೆ ಇಲ್ಲೇ ಇಟ್ಕೊಳ್ಳೋ. ಎರಡು ಸೈಕಲ್ ಇದೆ, ಸೇಲ್ ಮಾಡು.
ಹರ್ಷಿತ್ನ?
ಹಾಂ, ಎಲ್ಲಿ ಆ ಮಾತಾಡಾಗಿಲ್ಲ, ಬರೀ ಬಿಲ್ಲಿಂಗ್ ಮಾತ್ರ ಮಾಡು, ಸರಿನಾ?
Hello.
ಅವನ್ನ ಬಿಡ್ಬೇಡ.
Focus, leave, leave, leave.
ಏ, ಅವರೇ ಕಣೋ.
ನೋ ನರ್ವಸ್ ಮಾ, nervous no.
Hold your knees, hold your knees. ನಿಂತ್ಕೋ.
Stand, stand, stand.
ಭಯ ಆಗ್ತಿದ್ಯಾ? ಭಯ ಆಗ್ತಿದ್ಯಾ? ನಿಂತ್ಕೋ, ನಿಂತ್ಕೋ, ನಿಂತ್ಕೋ.
ಮತ್ತೆ ಸ್ಕೂಲಲ್ಲಿ ಬೇಕು ಅಂದರೆ.
Hold your knees. ಹಾಂ, ಹಂಗೆ ನಿಂತ್ಕೋ.
ಅಷ್ಟೇ, ಹಂಗೆ.
ಮೂವ್ ಮಾಡ್ಬೇಡ, ಹಂಗೆ ನಿಂತ್ಕೋ. 1 to 20 count ಮಾಡಿ ಫಸ್ಟ್.
ಕೌಂಟ್ ಮಾಡು. Say 1, 2, 3, 4, 5, 6, 7, 8, 9.
ಮಾಡಬೇಕು.
ಅದಕ್ಕೆ ಮಂಡಿ ಮೇಲೆ.
ಮಂಡಿ ಮೇಲೆ ಕಾಲು ನೀಚು, ಸರಿ ನೀಚು, ಸ್ಟ್ರೈಟಾಗಿ ಬಗ್ಗು, ಮಂಡಿ ಹಿಂಗ್ ಬಗ್ಗು.
ಕೈ ಅಲ್ಲಿ ಇಟ್ಕೊ.
ಹಾಂ, ಮಂಡಿ ಹಿಂಗೆ ಇಟ್ಕೊ.
ಇಲ್ಲ, ಇಟ್ಕೊಮ್ಮ, ಸ್ಟ್ರೈಟ್.
वो नहीं गिरते, कभी भी नहीं गिरते।
ಇರೋ ಅಂಕಲ್ ಇದು ಮಾಡ್ತಾರೆ. ಹಾಂ, ಬಿಡು, ನನ್ನ ಕೈ ಬಿಡು. ಹಾಂ.
ಹಿಂದೆ ಹಿಂದೆ ಹೋಗ್ತಾವಳೆ.
ಇದರಲ್ಲಿ ಅದು ಅಡ್ಜಸ್ಟ್ಮೆಂಟ್ ಬರುತ್ತಾ? ಫಸ್ಟ್ ಟೈಮ್ಗೆ ಅವರೇ ಅಡ್ಜಸ್ಟ್ ಮಾಡಿ ಕೊಡ್ತಾರೆ ಅಂದ್ರೆ?
ಅಲ್ಲ ಸರ್, ಅದೆಲ್ಲ ಮಾಡ್ಬೋದು, ಬಟ್ ವೆಯ್ಟ್ ತಡೆಯಲ್ಲ. 20 ಕೆಜಿ ಮೇಲೆ ಫ್ರೇಮ್ ಬೆಂಡ್ ಆಗ್ಬಿಡುತ್ತೆ.
ಓಕೆ.
Hold knees. ಹಾಂ, ಓಕೆನಾ? ಸಿಂಪಲ್ ಆಗಿ ಮುಂದೆ ನೋಡಿಕೊಂಡು ಸ್ಲೋ ಆಗಿ 1 2 1 2, ಹೋಗು ಹೋಗು, ಸ್ಲೋ ಆಗಿ.
Count, count, you count, 1 2 3 count.
ಮಂಡಿ ಮೇಲೆ ಇಟ್ಕೊ, ಮಂಡಿ ಮೇಲೆ.
ಕಾಲು ಹಿಂದೆ ಹೋಗ್ಬಾರ್ದು, ಹಿಂದೆ ಹೋದ್ರೆ ಬಿದ್ದೋಗ್ತೀಯ. ಕಾಲು ಹಿಂದೆ ಹೋಗ್ಬಾರ್ದು. ಹಾಂ.
ಮುಂದೆ ಮುಂದೆ ಮುಂದೆ.
ಹಿಂಗೆ ಹಿಂಗೆ ಇಟ್ಕೊಮ್ಮ.
ಹಾಂ, ಆಗುತ್ತೆ ಆಗುತ್ತೆ, ನಿನ್ನ ಕೈಲಿ ಆಗುತ್ತೆ.
ಬಾ, ಹಂಗೆ ಬಾ.
ಆಗುತ್ತೆ.
ಮಂಡಿ ಮೇಲೆ ಕೈ ಇಡಬೇಕು. ಹಾಂ, ಹಿಂದೆ ಹೋಗ್ಬಾರ್ದು.
ಭಯ ಪಡಬೇಡ, ಅಪ್ಪ ಐತೆ, ಏನು ಬೀಳಲ್ಲ ನೀನು.
ಬಾ, ಹಂಗೆ ಬಾ. ಹಾಂ, ಹಂಗೆ ಹಂಗೆ.
ಸ್ಲೋ ಆಗಿ, ಸ್ಲೋ ಆಗಿ.
ಹಾಂ, ಹಂಗೆ, ಅಷ್ಟೇ ಅಷ್ಟೇ ಅಷ್ಟೇ. ಹಾಂ, ವೆರಿ ನೈಸ್, ವೆರಿ ನೈಸ್.
ಸರ್, ನೀವು ಹಿಂದೆ ಇಟ್ಕೊಳ್ಳಿ, ಇಟ್ಕೊಬೇಡಿ ಹಿಂದೆ ನೀವು. ಹಾಂ, ಬೆಂಡ್ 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 ಬೆಂಡ್. ಸ್ಟ್ರೈಟಾಗಿ ನಿಂತ್ಕೊಂಡ್ರೆ, ಸಿ, ನಿನಗೆ ಕಾಲಲ್ಲಿ ವೀಲ್ಸ್ ಇದೆಯಾ? ವೀಲ್ಸಲ್ಲಿ ನೀನು ನಿಂತ್ಕೊಂಡ್ರೆ ಹಿಂದೆ ಬಿದ್ದೋಗ್ತೀಯ, ಓಕೆನಾ? ಸರ್, ನೀವು ಹಿಂದೆ ನಿಂತ್ಕೊಳ್ಳಿ ಅಷ್ಟೇ. ಸ್ಲೋ ಆಗಿ ಕರೆಕ್ಟಾಗಿ ಆ ಸ್ಕೇಟ್ಸ್ ಹತ್ರ ನಿಮ್ಮ ಕಾಲು ಹಿಂದೆ.
1 2 3 ಅಂತ ಮುಂದೆ ಬಾ. 1 1 1 ಅನ್ಕೊ.
1.
ಹ್ಞೂ ಹ್ಞೂ Wow, super Bindya, good.
ಹಂಗೆ, very nice.
Wow Bindya, do it, do it.
Super.
Wow Bindya, nice.
Super, super. Very nice, very nice, very nice.
Wow.
Very nice. ಎತ್ಬಾರ್ದು ಕೈ.
ಹಾಂ, ಮಂಡಿನೇ ಇಟ್ಕೊಂಡು ಹೋಗ್ಬೇಕು ಮುಂದೆ. ಆಗುತ್ತೆ ಆಗುತ್ತೆ, ಮಾಡ್ತೀಯ ನೀನು, ಹೋಗ್ತೀಯಾ.
ಆಗುತ್ತೆ ಆಗುತ್ತೆ.
ಬಿಂದ್ಯಾ ಸ್ಟ್ರಾಂಗ್ ಬಿಂದ್ಯಾ.
ಇವಾಗ ಫಸ್ಟಿಗೆ ಹಾಂ, ಈ ಕಾಲು. ಹಾಂ, ವೆರಿ.
ಹಾಂ, ಆರಾಮ್ಸೆ ಆರಾಮ್ಸೆ, ಭಯ ಪಡಬೇಡ, ಏನಾಗಲ್ಲ.
ಓನು ಓನು ಆಗಲ್ಲ. ಹಂಗೆ, ವೆರಿ ನೈಸ್. ನಡಿ ಮುಂದೆ ನಡಿ. ಈ ಕಾಲು ಮೂವ್ ಮಾಡು. ಹಾಂ, ಈ ಕಾಲು ಮೂವ್ ಮಾಡು. ಹಾಂ, ಹಂಗೆ, ಅಷ್ಟೇ ಅಷ್ಟೇ. ಸೂಪರ್ ಸೂಪರ್. ಹಂಗೆ ಸೂಪರ್. ಹ್ಞೂ, ಮಂಡಿ ಮೇಲೆ ನಡಿ ನಡಿ, ಆಗುತ್ತೆ ನಡಿ, ಆಗುತ್ತೆ.
Very good, very good. Wow, wow, Super.
Wow. Wow Bindya.
ಏನು ಭಯ ಪಡ್ಬಾರ್ದು. ಅಯ್ಯೋ, ವೆರಿ ನೈಸ್, ವೆರಿ ನೈಸ್.
ಕಾಲು ಹತ್ರ ಅಂತ ಹಾಕಮ್ಮ. ಹ್ಞೂ, ಕಾಲು ಹತ್ರನೇ ಇಕ್ಕೋ.
Wow, super, wow, very nice, very nice. ಕಾಲು ಹತ್ರ ಇರಬೇಕು.
Bindya strong, you come, come.
ನಿಮ್ಮ ಸ್ಕೂಲಲ್ಲೆಲ್ಲ ಹೋಗ್ತಾರಲ್ಲ, very nice. Nice, nice, very nice, super, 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 super. Wow, nice, very nice, wow, very good, very good, very good. ಹಂಗೆ very nice, very good, very good.
Okay, perfect. ಇದು ಯಾವಾಗಲೂ ಕೆಳಗೆ ಇರಬೇಕು, ಓಕೆನಾ? If you feel like falling, just keep your hands down, ಓಕೆನಾ? ನಿಂತ್ಕೊಂಡ್ರೆ you'll fall backward, ನಿನಗೆ ತಲೆಗೆ ಏಟಾಗುತ್ತೆ. ನಿನ್ನ ಕೈ ಕೆಳಗಿಟ್ರೆ ನಿನಗೆ ಏನೂ ಏಟಾಗಲ್ಲ.
ಹೆಂಗೆ ಮಾಡಬೇಕು?
ಓಕೆ, ಕೈ ಕೆಳಗೆ ಹಿಂಗೆ ಇಟ್ಬಿಡು, ಎರಡು ಕೈನೂ ಕೆಳಗೆ ಇಡು, ಓಕೆನಾ? ನಿನ್ನ ಕನ್ಫ್ಯೂಷನ್ ಆದರೆ ಇಲ್ಲಿ ನೋಡಿ, ರೈಟ್ ಲೆಫ್ಟ್ ಅಂತ ಇಲ್ಲಿ ಬರ್ದಿರುತ್ತೆ ನೋಡಿ ಇಲ್ಲಿ. R means right.
What is this? R means what? Right, right hand.
ಇದು ಲೆಫ್ಟ್ ಹ್ಯಾಂಡ್. ಸೊ ಇದು ಬಂದ್ಬಿಟ್ಟು ಪಾಮ್ಗೆ, ಈ ರೆಡ್ ಕಲರ್ ಮಾರ್ಕ್ ಇದೆಯಲ್ಲ ಪಾಮ್ಗೆ, ಇಲ್ಲಿ ರೆಡ್ ಕಲರ್ ಮಾರ್ಕ್ ಇರೋದು ಎಲ್ಬೋಗೆ. ಅದೇ ಥರ ನಿಮಗೆ ಕಾಲ್ಗೆ ಇಲ್ಲಿರುತ್ತೆ ಕಾಲ್ಗೆ, ಓಕೆನಾ? ಪರ್ಫೆಕ್ಟ್. ಮಿಕ್ಕಿದಲ್ಲಿ ಕಾಲ್ದೆಲ್ಲ ಬರ್ತಾ.
ನಿಧಾನ, ಸ್ಲೋಲಿ ಸ್ಲೋಲಿ.
ಏನು ಸುಮ್ಮನೆ ಹಿಂಗೆ ಅಂದರೆ ಬಂದ್ಬಿಡ್ತಿದ್ಯಾ?
ಹ್ಞೂ.
ಏನು ಓದ್ತಿರೋದು?
ಹೇಳು.
ಹೇಳ್ಬೇಕು, ಎಷ್ಟನೇ ಕ್ಲಾಸ್?
ಎಷ್ಟನೇ ಕ್ಲಾಸ್ ಮೇಡಮ್? ಹಾಂ.
ಇಲ್ಲಾಂದ್ರೆ ಅವ್ರು ಕೊಡಲ್ಲ, ಹೋಗು. ನಿಮ್ಮ ಮಿಸ್ಗೆ ಹೇಳು, ಈ ಅವ್ರು ಕೊಟ್ಟಿಲ್ಲ.
ಹೇಳಲ್ವಾ? ಹೇಳ್ಬೇಕು.
Which class you studying? ಹಾಂ ಹಾಂ, B section, no standard. Which class, which standard? First standard, second standard ಏನೂ ಇಲ್ಲ. ಹ್ಞೂ.
ಫಸ್ಟ್ ಸ್ಟ್ಯಾಂಡರ್ಡ್ ಹೇಳು.
ರಜನಿಕಾಂತ್ ಥರ ಕೈಯೆಲ್ಲ ತೋರಿಸ್ತಾ ಇದೆಯಾ ಫಸ್ಟ್ ಅಂತ. Okay, make sure that you wear all the gears. ಅರ್ಥ ಆಯ್ತಾ? ಹ್ಞೂ ಹ್ಞೂ ಮಾತಾಡ್ತಾ ಇಲ್ಲ ಯಾಕೆ?
ಹ್ಞೂ.
ಹ್ಞೂ.
ಮಾತಾಡ್ಬೇಕು ತಾನೆ? ಸುಮ್ಮನೆ ಕುತ್ಕೊಂಡ್ರೆ ಅವ್ರಿಗೇನು ಗೊತ್ತಾಗುತ್ತೆ ಅಂಕಲ್ಗೆ?
ಹಾಂ.
You should say, right?
ನೋಡು ನೀನು ಆಮೇಲೆ ಅವ್ರು ಯಾವುದೋ ಕೊಟ್ಬಿಡ್ತಾರೆ. ನಿನ್ಗೆ ಯಾವ್ದು ಬೇಕೋ ನೀನೇ ಸಿಕ್ಕೋಬೇಕು.
ಹ್ಞೂ.
ನೀನು ಕರೆಕ್ಟಾಗಿ ಸೆಟ್ ಆಗ್ತಿದ್ಯಾ? ಇದು ಕರೆಕ್ಟಾಗಿದೆಯಾ ಅದು? Is that fine?
ಕಾಲು ಕೊಡಮ್ಮ.
ಇದು ಸ್ವಲ್ಪ ನಿನಗೆ ಟೈಟ್ ಆಗಿರುತ್ತೆ, ಓಕೆನಾ? ಯಾಕಂದರೆ ಫುಲ್ ಫಿಕ್ಸ್ಡ್ ಆಗುತ್ತೆ ಇದು ಕಾಲಿಗೆ. ಹಾಕು ಒಳಗೆ.
ಇಲ್ಲ, ಇನ್ನೊಂದು ಸ್ವಲ್ಪ ಚಿಕ್ಕ ಇದು.
ಇಲ್ಲ ಇಲ್ಲ ಸರ್, ಇದು ಕರೆಕ್ಟ್. ಯಾಕಂದರೆ ಇದು ಕಾಲಿಗೆ ಇಂಜುರಿ ಆಗಬಾರ್ದು ಅಂತ ಟೈಟಾಗಿ ನಿಮಗೆ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಅದರಲ್ಲಾದರೆ ನಿಮಗೆ ಎಲಾಸ್ಟಿಕ್ ಇರಲ್ಲ. ಒಳಗೆ ಹಾಕು.
ಹಾಕಮ್ಮ.
ಮೂವ್ ಮಾಡು ಕಾಲ್ನ.
ಹ್ಞೂ, ಒಳಗೆ ಹಾಕು.
ಹಾಕು ಒಳಗಡೆ.
ಹೋಗ್ತಾ ಇಲ್ವೇನೋ?
ಒಂದು ನಿಮಿಷ. ಬಾಯ್ ಪ್ರದೀಪ್. ಇರೋ ಏನಕ್ಕೆ? Welcome to. ಒಳಗೆ ಹಾಕು.
ಹ್ಞೂ.
ಹಾಕು ಒಳಗೆ. ಹ್ಞೂ.
ಹಾಕ.
ಹಾಕು ಹಾಕು. ಹಾಂ, ಅಲ್ಲ, ಪರ್ಫೆಕ್ಟಾ?
ಜೋರಾಗಿ ಹೇಳು, ಅವ್ರು ಕೇಳಿಸ್ಬೇಕು ತಾನೆ.
ನೀನು ಹೇಳಲಿಲ್ಲ ಅಂದ್ರೆ ಹೆಂಗೆ ಗೊತ್ತಾಗುತ್ತೆ? ಕರೆಕ್ಟಾಗಿದೆಯಾ? ಕರೆಕ್ಟಾಗಿದೆಯಾ ಇಲ್ಲ?
ನೀನೇ ಇವಾಗ ಹೋಗೋದು.
ಹಾಂ, ಕರೆಕ್ಟಾಗಿದೆಯಾ?
ಮನೇಲಿ ಕಿರ್ಚು.
ನೀಚ ಸ್ಟ್ರೈಟಾಗಿ ನೀಚ ಫಸ್ಟು ಮಂಡಿ ಮೇಲೆ.
ಮೈಸೂರು ಗುಟ್ಟಿ.
ಮಳೇಲಿ ಬಂದಿದ್ದಕ್ಕೆಲ್ಲ ನೆಂದೋಗೈತೆ. ಅಂತೂ ನಮ್ಮ ಬಿಂದ್ಯಾ ಫೈನಲ್ ಆಗಿ skating full set ತಗೊಂಡ್ಬಿಟ್ಲು. ಇದು ಸ್ಕೇಟಿಂಗ್ ಕಾಲ್ಗೆ ಹಾಕ್ಕೊಳ್ಳೋದು, ಇದು ಹೆಲ್ಮೆಟು, ಇದು ಕೈಗೆ ಹಾಕ್ಕೊಳ್ಳೋದು, ಇದು ಮಂಡಿಗೆ ಹಾಕ್ಕೊಳ್ಳೋದಂತೆ ನೋಡಿ. ಅವ್ರ ಸ್ಕೂಲಲ್ಲಿ ಅವ್ರ ಮಿಸ್ ಹೇಳಿದರು, ಇವಳು ಸ್ಕೇಟಿಂಗ್ ಸೇರ್ಕೊಂಡಿದ್ಲು. ಇದಿಷ್ಟು ತೊಗೊಂಡಿದ್ದಾರೆ. ಇದಿಷ್ಟು ಅಮೌಂಟ್ ಎಷ್ಟಾಗಿದೆ ಅಂದರೆ 4800 ಚಿಲ್ಲರೆ ಆಗಿದೆ. 200 ರೂಪಾಯಿ ಕಮ್ಮಿ, 5000 ರೂಪಾಯಿಗೆ ಡೆಕೋತ್ಕ್ಲೋತಲ್ಲಿ ತಗೊಂಡಿರೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಡೆಕೋತ್ಕ್ಲೋತಲ್ಲಿ ಸ್ಪೋರ್ಟ್ಸ್ಗೆ ಮತ್ತು ಸ್ವಿಮ್ಮಿಂಗ್ ಡ್ರೆಸ್ಸು ತುಂಬ ಚೆನ್ನಾಗಿರುತ್ತೆ. ಮತ್ತು ಬ್ಯಾಗು ಎಲ್ಲ ಸೂಪರಾಗಿದೆ. ಆಮೇಲೆ ನೀರು ಬಿದ್ದರೂ ಒಳಗಡೆ ಏನೂ ನೀರು ಹೋಗಲ್ಲ, ತುಂಬ ಬಾಳಿಕೆ ಬರುತ್ತೆ. ಅದಕ್ಕೆ ನಾವು ಸ್ಪೋರ್ಟ್ಸ್ದೆಲ್ಲ ಡೆಕೋತ್ಲಲ್ಲೇ ಪರ್ಚೇಸ್ ಮಾಡೋದು, ಅಲ್ಲೇ ಹೋಗಿ ಎಲ್ಲ ಖರೀದಿ ಮಾಡೋದು. ಸೊ ಬೆಲೆ ಜಾಸ್ತಿ ಅಂದ್ರೂ ಬಾಳಿಕೆ ಬರುತ್ತೆ ಮತ್ತು ಸೇಫ್ಟಿ ಇರುತ್ತೆ. ಅದಕ್ಕೆ ಎಲ್ಲ ತೊಗೊಂಡಿದ್ದೀವಿ. ಇದು ಬಿಗಿನರ್ಸ್ ಅಂತೆ, ಅಂದರೆ ನಮ್ಮ ಮಗಳು ಇದು ಮೊದಲ ಬಾರಿಗೆ ಸ್ಕೇಟಿಂಗ್ ಕಲಿತಾ ಇರೋದು ಆಡೋಕ್ಕೆ ನೋಡಿ.